ಸಿ.ಟಿ ರವಿ ರೂಲ್, ಮಹಿಳೆಗೆ ಅವಮಾನ, ಮೀಟರ್ ಬಡ್ಡಿಗೆ ಸನ್ಮಾನ.
ಸುಗ್ರೀವಾಜ್ಞೆ ತರ್ಲಿಕ್ಕೆ ಶುರುವಾದ್ಮೇಲೆ ಆರ್ಗನೈಸ್ಡ್ ಗುಂಪು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ.
ನೊಂದವರ ಬಗ್ಗೆ ಕಾಳಜಿ ಇಲ್ಲ, ಸತ್ತ ಜೀವಗಳಿಗೆ ಬೆಲೆ ಇಲ್ಲ.
ಒಂದು ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ. ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ರವಿ ಈಗ ಯಾಕೆ ಖಾವಂದರ ಪರ ಸೀಟಿ ಊದುತ್ತಿದ್ದಾರೆ ಗೊತ್ತಾ?
ಕೆಲವು ಬ್ಯಾಂಕ್ಗಳಿಗೆ ಇವರು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ.
ಈ ಸಿ.ಟಿ ರವಿ ಹಿಂದೂ ಹೋರಾಟಗಾರನಾಗಿ ಬೆಳೆದಿದ್ದು ಅದೊಂದು ಇತಿಹಾಸ. ಇದೀಗ ಎಲ್ಲ ಬಿಟ್ಟು ಧರ್ಮಸ್ಥಳದ ಮೀಟರ್ ಬಡ್ಡಿ ದಂಧೆಯ ಬೆಂಬಲಕ್ಕೆ ನಿಂತಿದ್ದಾರೆ ಈ ಸಿ.ಟಿ ರವಿ. ಅಲ್ಲಿ ಏನ್ ನಡೀತಾ ಇದೆ, ಯಾವ ರೀತಿಯ ಅನೈತಿಕ, ಅನಾಗರಿಕ ಅವ್ಯವಹಾರ ನಡೀತಾ ಇದೆ ಅನ್ನೋದರ ಬಗ್ಗೆ ಕಿಂಚಿತ್ತು ಮಾಹಿತಿಯನ್ನ ಪಡೆದುಕೊಳ್ಳದ ಸಿ.ಟಿ ರವಿ ಒಬ್ಬ ದೇವಮಾನವನ ಸೋಗಿನ ವ್ಯಕ್ತಿಯ ಅಂಧಭಕ್ತನಾಗಿ ವಿಧಾನಸಭೆಯಲ್ಲಿಯೇ ಬೆಂಬಲದ ಮಾತಾಡಿ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ.
ಒಂದು ವ್ಯಾಪಕವಾಗಿ ಏನಾಗ್ತಾ ಇದೆ, ಈ ಸುದ್ದಿ ಬರಕ್ ಶುರುವಾದ್ಮೇಲೆ, ಸುಗ್ರೀವಾಜ್ಞೆ ತರ್ಲಿಕ್ಕೆ ಶುರುವಾದ್ಮೇಲೆ ಆರ್ಗನೈಸ್ಡ್ ಗುಂಪು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಒಂದು 25 ವರ್ಷದಿಂದ ಚಿಕ್ಕಮಗಳೂರಿನಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಅವರು ಕೆರೆಗಳ ಅಭಿವೃದ್ಧಿ ಪಡಿಸ್ತಾರೆ, ಜನರಿಗೆ ಎಜುಕೇಟ್ ಮಾಡ್ತಾರೆ. ಅವರೇ ನೇರವಾಗಿ ಹಣಕಾಸು ವಿತರಣೆ ಮಾಡದೇ ಇದ್ರೂ ಕೂಡ ಕೆಲವು ಬ್ಯಾಂಕ್ಗಳಿಗೆ ಇವರು ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಅಂದ್ರೆ ಕೆನರಾ ಬ್ಯಾಂಕ್ ಅಂತ ಬ್ಯಾಂಕ್ಗಳಿಗೆ ಅಲ್ಲಿಂದ ಫೈನಾನ್ಸ್ ಅವ್ರು ಕೊಡ್ತಾರೆ, ಇವರ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಇವ್ರ ಕೆಲಸ ಏನು ಅಂತ ಹೇಳಿದ್ರೆ ರಿಕವರಿ ಮಾಡುವಂತೆ ನೋಡ್ಕೊಳ್ಳೋದು, ಅದು ಸದುಪಯೋಗ ಮಾಡೋಂಗ್ ಮಾಡ್ಕೊಳ್ಳೋದು. ಈಗ ಮಧ್ಯವರ್ಜನ ಶಿಬಿರ ಆರ್ಗನೈಸ್ ಮಾಡ್ತಾರೆ, ವೃತ್ತಿಪರ ತರಬೇತಿಗಳನ್ನು ಕೊಡ್ತಾರೆ. ಅವರು ತಗೊಂಡ ಸಾಲವನ್ನ ಸದುಪಯೋಗ ಪಡಿಸ್ಕೊಳ್ತಿದಾರ ಅಂತ ಇಲ್ವಾ ಅಂತ ಮಾನಿಟರ್ ಮಾಡೋಕ್ ಬೇಕಾದಂತ ಒಂದು ಎಕೋಸಿಸ್ಟಮ್ ಡೆವಲಪ್ ಮಾಡಿದ್ದಾರೆ. ಮತ್ತೆ ಡೈರಿ ಅಭಿವೃದ್ಧಿ ಪಡಿಸ್ತಾರೆ, ಅದಕ್ಕೆ ಸಹಾಯಧನ ಕೊಡ್ತಾರೆ. ಈ ರೀತಿ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಅಂತ ಸಂಸ್ಥೆಗಳನ್ನು ಕೂಡ ಈ ಸುಗ್ರೀವಾಜ್ಞೆ ನಂತರ ಟಾರ್ಗೆಟ್ ಮಾಡುವಂತ ಕೆಲಸ ನಡೀತಾ ಇದೆ. ಒಂದು ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ. ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ರೀತಿ ಟಾರ್ಗೆಟ್ ಮಾಡೋದಕ್ಕೂ ನಿಯಮಬದ್ಧವಾಗಿ ಯಾವ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ ಕಾನೂನಿನ ಪರಿಧಿ ಒಳಗೆ, ಅಂತ ಸಂಸ್ಥೆಗಳಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿಕ್ಕೂ ಏನಾದ್ರೂ ಈ ಬಿಲ್ನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲದೇ ಇದ್ರೆ ಏನಾಗ್ತದೆ, ಪ್ರಾಮಾಣಿಕರಿಗೆ ಈ ವ್ಯವಸ್ಥೆ ಒಳಗೆ ತೊಂದರೆ ಆಗಂಗಾಗ್ಬಾರ್ದು.
ಇಷ್ಟಕ್ಕೂ ರಾಜಕಾರಣಿ ಆದ್ಮೇಲೆ ಇವರಿಗೆ ಹಿಂದುತ್ವ, ಧರ್ಮ ಎಲ್ಲ ವ್ಯಾಪಾರ ಆಗಿದೆ ಅನ್ನೋದು ಸಿ.ಟಿ ರವಿಯವರ ರಾಜಕೀಯದ ನಂತರದ ಬೆಳವಣಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಅವರು ಹಿಂದುತ್ವದ ಹೊದಿಕೆ ಹೊದ್ಕೊಂಡಿರುವಂತಹ ಟಿಪಿಕಲ್ ಅವಕಾಶವಾದಿ ರಾಜಕಾರಣಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಬಿಜೆಪಿಯ ಸಿದ್ಧಾಂತ ಬದ್ಧತೆಗಳಿಲ್ಲದೆ ಪಕ್ಷಕ್ಕೆ ವಲಸೆ ಬಂದಿರುವಂತಹ ಮುನಿರತ್ನಾದಿಗಳಿಗೂ ಸಿಟಿ ರವಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಇದನ್ನ ಬೇರೆ ಯಾರೋ ಆರೋಪ ಮಾಡಬೇಕಾಗಿಲ್ಲ, ಪದೇ ಪದೇ ಅವರೇ ನಿರೂಪಿಸಿಕೊಳ್ತಿದ್ದಾರೆ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಒಂದು 25 ವರ್ಷದಿಂದ ಚಿಕ್ಕಮಗಳೂರಿನಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ.
ಇತ್ತೀಚೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಆಡಿದಂತಹ ಮಾತು ಹಿಂದೂ ಧರ್ಮಕ್ಕೆ ಬಿಡಿ, ಬಿಜೆಪಿಗೂ ಕೆಟ್ಟ ಕೊಳಕು ಮುಜುಗರವನ್ನ ತರುವಂಥದ್ದು. ಕಾಂಗ್ರೆಸ್ ಸರ್ಕಾರ ಆನಂತರ ಪೊಲೀಸರನ್ನ ಛೂ ಬಿಟ್ಟು ಸಿಟಿ ರವಿಯನ್ನ ನಡೆಸಿಕೊಳ್ಳಬಾರದಂತಹ ರೀತಿಯಲ್ಲಿ ನಡೆಸಿಕೊಂಡಂತಹ ಒಂದೇ ಕಾರಣಕ್ಕೆ ಸಿ.ಟಿ ರವಿ ಆಡಿದ ಅಸಭ್ಯ, ಅಶ್ಲೀಲ, ಅನಾಗರಿಕ ಮಾತುಗಳು ಮುಚ್ಚಿಹೋಯಿತು. ಸಿಟಿ ರವಿಗೆ ವರದಾನವಾಗಿದ್ದು ಕೂಡ ಇದೆ. ನಮ್ಮ ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಸದನದಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಅಂತಹ ಸಂಸ್ಕಾರಹೀನ ಮಾತನಾಡಿದ ವ್ಯಕ್ತಿ ಮತ್ತೆ ಸದನ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಬಾರ್ದಾಗಿತ್ತು. ಇಂತಹ ಸಿ.ಟಿ ರವಿ ಈಗ ಹಿಂದೆ ಮುಂದೆ ಏನೂ ತಿಳಿದುಕೊಳ್ಳದೆ ನೇರವಾಗಿ SKDRDP ಅನ್ನೋ ಧರ್ಮಸ್ಥಳದ ಸಂಘಕ್ಕೆ ಮತ್ತೆ ಅದೇ ಸದನದಲ್ಲಿ ಬೆಂಬಲದ ಮಾತನಾಡಿದ್ದಾರೆ. ಇಷ್ಟೇ ಅಲ್ಲ, ಸಂಘರ್ಷವೂ ಸೇರಿದಂತೆ ದೇವಮಾನವನ ಕುಟುಂಬವನ್ನೂ ರಕ್ಷಣೆ ಮಾಡಬೇಕು ಅನ್ನೋ ಹಾಗೆ ಭಾರೀ ಕಾಳಜಿಯಿಂದ ಮಾತನಾಡಿದ್ದಾರೆ.
ಒಂದು ವ್ಯಾಪಕವಾಗಿ ಏನಾಗ್ತಾ ಇದೆ, ಈ ಸುದ್ದಿ ಬರಕ್ ಶುರುವಾದ್ಮೇಲೆ, ಸುಗ್ರೀವಾಜ್ಞೆ ತರ್ಲಿಕ್ಕೆ ಶುರುವಾದ್ಮೇಲೆ ಆರ್ಗನೈಸ್ಡ್ ಗುಂಪು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ.
ಈಗಾಗಲೇ ಇದೇ ಸಂಘದ ಸಾಲದ ಕಾರಣಕ್ಕೆ, ಸಂಘದವರ ದೌರ್ಜನ್ಯ ಹಾಗೂ ಮಾನಹಾನಿಯ ಕಾರಣಕ್ಕೆ ಅದೆಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಿ.ಟಿ ರವಿ ಕಣ್ಣಿಗೆ ಈ ಯಾವ ದುರಂತಗಳು ಕಾಣಲಿಲ್ಲ. ಇವರಿಗೆ ಜನರ ನೆನಪಾಗೋದು ಚುನಾವಣೆ ಬಂದಾಗ ಮಾತ್ರ. ಇದೇ ಕಾರಣಕ್ಕೆ ಜನರು ಕೂಡ ಕಳೆದ ಚುನಾವಣೆಯಲ್ಲಿ ಇವರಿಗೆ ಸರಿಯಾದ ಪಾಠ ಕಲಿಸಿ ಮನೆಗೆ ಕಳಿಸಿದ್ರು. ಆದ್ರೆ ಅಡ್ಡದಾರಿಯ ಮೂಲಕ ಪರಿಷತ್ಗೆ ಬಂದು ಮತ್ತದೇ ರಾಜಕೀಯ ಮಾತನಾಡ್ತಿದ್ದಾರೆ. ಈ ಪರಿಷತ್ ಸ್ಥಾನಗಳು ಯಾಕಿವೆ, ಯಾರಿಗಾಗಿ ಇವೆ ಅನ್ನೋದು ಸಂವಿಧಾನ ಪಾಲಕರಿಗೆ ಮರೆತೇ ಹೋಗಿದೆ. ಮತ್ತದೇ ರಾಜಕಾರಣಿಗಳನ್ನೇ ಆಯ್ಕೆ ಮಾಡೋದಾದ್ರೆ ಸಮಾಜದ ವಿವಿಧ ವರ್ಗಗಳ ಧ್ವನಿ ಸರ್ಕಾರಕ್ಕೆ ತಲುಪೋದಾದ್ರೂ ಹೇಗೆ? ಅದೇ ಆಗದ ಮೇಲೆ ಈ ಪರಿಷತ್ ಸ್ಥಾನಗಳ ಅಗತ್ಯ ಇದೆಯಾ ಅನ್ನೋದು ನಿಜಕ್ಕೂ ಗಂಭೀರವಾಗಿ ಚಿಂತನೆ ಮಾಡಬೇಕಾದಂತಹ ವಿಚಾರ. ಏನೇ ಆದ್ರೂ ಈ ಸಿ.ಟಿ ರವಿಗೆ ಬುದ್ಧಿ ಬಂದಿಲ್ಲ ಅನ್ನೋ ಹಾಗೆ ಮತ್ತೆ ಜನ ವಿರೋಧಿಗಳ ಪರ ನಿಂತು ಅವರಿಗೆ ರಕ್ಷಣೆ ಕೊಡಬೇಕು ಅಂತ ಅಹವಾಲು ಮಂಡಿಸುತ್ತಿದ್ದಾರೆ. ಇವರು ಹೊಗಳುವ ಇದೇ SKDRDC ಸಂಘದ ದೌರ್ಜನ್ಯದ ಕಾರಣಕ್ಕೆ ನೂರಾರು ಜನ ಊರನ್ನೇ ಬಿಟ್ಟು ಅಲೆಮಾರಿಗಳ ಹಾಗೆ ಬದುಕೋ ಪರಿಸ್ಥಿತಿ ಬಂದಿದ್ದು ಈ ಸಿ.ಟಿ ರವಿಗೆ ಗೊತ್ತೇ ಆಗ್ಲಿಲ್ವೋ ಅಥವಾ ಜಾಣ ಕುರುಡೋ ಗೊತ್ತಿಲ್ಲ. ಧರ್ಮ, ಸಂಸ್ಕೃತಿ, ಸಂಸ್ಕಾರ, ಕಾಳಜಿ ಅಂತೆಲ್ಲ ಬುರುಡೆ ಭಾಷಣ ಬಿಗಿಯೋ ಈ ವ್ಯಕ್ತಿ ಸದನದಲ್ಲಿ ಹೇಳ್ತಾರೆ, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯ ನಂತರ ಧರ್ಮಸ್ಥಳ ಸಂಘವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಸಿ.ಟಿ ರವಿ ಅನ್ನೋ ಈ ವ್ಯಕ್ತಿ ಭೋಜನಕ್ಕೆ ಅದೇನ್ ತಿಂತಾರೋ ಗೊತ್ತಿಲ್ಲ, ಅಥವಾ ಧರ್ಮಸ್ಥಳದ ಪ್ರಸಾದದ ಮಹಿಮೆಯೋ ಗೊತ್ತಿಲ್ಲ. ಇವರ ಪ್ರಕಾರ ಸುಗ್ರೀವಾಜ್ಞೆಯಿಂದ ಧರ್ಮಸ್ಥಳ ಸಂಘ ಟಾರ್ಗೆಟ್ ಆಗ್ತಿದೆಯಂತೆ.
ಒಂದು ವ್ಯಾಪಕವಾಗಿ ಏನಾಗ್ತಾ ಇದೆ, ಈ ಸುದ್ದಿ ಬರಕ್ ಶುರುವಾದ್ಮೇಲೆ, ಸುಗ್ರೀವಾಜ್ಞೆ ತರ್ಲಿಕ್ಕೆ ಶುರುವಾದ್ಮೇಲೆ ಆರ್ಗನೈಸ್ಡ್ ಗುಂಪು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಒಂದು 25 ವರ್ಷದಿಂದ ಚಿಕ್ಕಮಗಳೂರಿನಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ. ನಿಯಮಬದ್ಧವಾಗಿ ಯಾವ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ ಕಾನೂನಿನ ಪರಿಧಿ ಒಳಗೆ, ಅಂತ ಸಂಸ್ಥೆಗಳಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿಕ್ಕೂ ಏನಾದ್ರೂ ಈ ಬಿಲ್ನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲದೇ ಇದ್ರೆ ಏನಾಗ್ತದೆ, ಪ್ರಾಮಾಣಿಕರಿಗೆ ಈ ವ್ಯವಸ್ಥೆ ಒಳಗೆ ತೊಂದರೆ ಆಗಂಗಾಗ್ಬಾರ್ದು.
ಸ್ವಲ್ಪ ಬುದ್ಧಿ ಇರೋ ಯಾರಿಗಾದ್ರೂ ಗೊತ್ತಿರುತ್ತೆ, ಈ ಸುಗ್ರೀವಾಜ್ಞೆ ತರೋದಕ್ಕೆ ಪ್ರಮುಖವಾಗಿ ಕಾರಣವಾಗಿದ್ದೇ ಧರ್ಮಸ್ಥಳದ SKDRDP ಅಂತ. ಮೈಕ್ರೋ ಫೈನಾನ್ಸ್ ನೀಡುವಂತಹ ಅನೇಕ ಸಂಸ್ಥೆಗಳಿದ್ರೂ ಅವುಗಳಿಗೆಲ್ಲ ಕಿರೀಟಪ್ರಾಯವಾಗಿರೋದು ಅಂದ್ರೆ ಅದು ಧರ್ಮಸ್ಥಳದ ಸಂಘ. ರಾಜ್ಯದಲ್ಲಿ ನಡೆದಂತಹ, ನಡೀತಾ ಇರುವಂತಹ ಅನೇಕ ಆತ್ಮಹತ್ಯೆಗಳು, ದೌರ್ಜನ್ಯಗಳಿಗೆ ಇದೇ ಸಂಘ ಕಾರಣ ಅನ್ನೋದಕ್ಕೆ ರಾಜ್ಯದಾದ್ಯಂತ ದಾಖಲಾಗಿರುವಂತಹ ಸಾಕಷ್ಟು ದೂರುಗಳೇ ಸಾಕ್ಷಿ. ಕನಿಷ್ಠ ಇದನ್ನ ಅರ್ಥ ಮಾಡಿಕೊಳ್ಳುವಷ್ಟಾದ್ರೂ ಪ್ರಜ್ಞೆಯನ್ನ ಸಿ.ಟಿ. ರವಿ ಬೆಳೆಸ್ಕೊಂಡಿದ್ರೆ ಚೆನ್ನಾಗಿತ್ತು. ಸಂಘದ ಹೆಸರಲ್ಲಿ ನಡೆಸ್ತಾ ಇರುವಂತಹ ಬಹುತೇಕ ಅವ್ಯವಹಾರಗಳು ಬಯಲಾದ ಮೇಲೂ ಈ ಸಿ.ಟಿ. ರವಿ SKDRDP ಮಾಡೋ ಕೆರೆ ಅಭಿವೃದ್ಧಿ, ಸಾಲ, ಶಿಬಿರ, ತರಬೇತಿ, ಸಹಾಯಧನಗಳ ಬಗ್ಗೆ ಹೊಗಳಿ ಮಾತನಾಡ್ತಿದ್ದಾರೆ. ಕೋಟಿ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕೋದು ಅಂದ್ರೆ ಇದೇ ಇರಬೇಕು. ಸರ್ಕಾರದ ಹಣದಲ್ಲಿ, ದೇವಸ್ಥಾನದ ಹಣದಲ್ಲಿ, ಅಕ್ರಮ ಬಡ್ಡಿ ಹಣದಲ್ಲಿ ಕಣ್ಣೊರೆಸೋದಕ್ಕೂ ಸೇವೆಯ ಹೆಸರಲ್ಲಿ ಮಾಡಿರೋ ಅನಾಚಾರಗಳೆಲ್ಲ ಒಂದೊಂದಾಗಿ ಸಾಕ್ಷಿ ಸಮೇತ ಬಯಲಾದ ಮೇಲೂ ಈ ಸಿ.ಟಿ. ರವಿ ಖಾವಂದರ ಸೇವೆಗೆ ನಿಂತಿರೋದು ರಾಜಕೀಯ ದುರಂತ. ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅನಾಚಾರ, ಅತ್ಯಾಚಾರ, ಕೊಲೆಗಳ ಬಗ್ಗೆ ಯಾವತ್ತೂ ಈ ರವಿ ಸೀಟಿ ಊದಿಲ್ಲ. ಅಲ್ಲಿ ನಡೆದಿರುವಂತಹ ಭೂಮಾಫಿಯಾ ಬಗ್ಗೆ ಯಾವತ್ತೂ ಸೀಟಿ ಊದಿಲ್ಲ. ಸೌಜನ್ಯ ಅನ್ನೋ ಅಮಾಯಕ ಹೆಣ್ಣು ಮಗಳಿಗೆ ನ್ಯಾಯ ಸಿಗದೆ 13 ವರ್ಷಗಳು ಕಳೆದರೂ ಈ ರವಿ ಒಂದು ಸಲವೂ ಸೀಟಿ ಊದಿಲ್ಲ. ಈಗ ದೊಡ್ಡದಾಗಿ ಬಂದು ಧರ್ಮಸ್ಥಳ ಸಂಘಕ್ಕೆ ಸುಗ್ರೀವಾಜ್ಞೆಯಿಂದ ತೊಂದರೆ ಆಗದಂತೆ ನೋಡ್ಕೋಬೇಕು ಅಂತ ಭಾಷಣ ಬಿಗಿತಿದ್ದಾರೆ ಅಂದ್ರೆ ಇವರು ಯಾವ ಮಟ್ಟಕ್ಕೆ ನೈತಿಕ ಅಧಪತನಕ್ಕೆ ಈಡಾಗಿದ್ದಾರೆ ಅಂತ ಯೋಚನೆ ಮಾಡಿ. ಇವರ ಅಜ್ಞಾನದ ಪರಮಾವಧಿ ಹೇಗಿದೆ ಅಂದ್ರೆ ಧರ್ಮಸ್ಥಳ ಸಂಘದ ಬಗ್ಗೆ ಒಂದು ದೂರು ಕೂಡ ದಾಖಲಾಗಿಲ್ಲ ಅಂತ ಬೇರೆ ಹೇಳ್ತಾರೆ.
ಒಂದು ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ. ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ರೀತಿ ಟಾರ್ಗೆಟ್ ಮಾಡೋದಕ್ಕೂ ನಿಯಮಬದ್ಧವಾಗಿ ಯಾವ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ ಕಾನೂನಿನ ಪರಿಧಿ ಒಳಗೆ, ಅಂತ ಸಂಸ್ಥೆಗಳಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳಿಕ್ಕೂ ಏನಾದ್ರೂ ಈ ಬಿಲ್ನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು.
ಹಗಲಿಗೂ ಇಳಿಯದ ಅದ್ಯಾವ ನಶೆ ಇವರ ತಲೆಗೆ ಏರಿದೆಯೋ ಸಾಕ್ಷಾತ್ ಶ್ರೀ ಮಂಜುನಾಥನೇ ಹೇಳಬೇಕು. ಜನರ ಕಷ್ಟಕ್ಕೆ ಕಾರಣವಾದವರ ಪರವಾಗಿ ನಿಲ್ಲುವ ಇಂತಹ ಜನವಿರೋಧಿ ನಾಯಕರನ್ನ ಅಧಿಕಾರದ ಆಸು ಪಾಸು ಸುಳಿಯದಂತೆ ಜನರೇ ನೋಡ್ಕೋಬೇಕು ಅಷ್ಟೇ.